ಆಮೇಲೆ ನಿಮ್ದೊಂದು ಗುಣ ಏನಪ್ಪಾ ಅಂತ ಹೇಳಿದ್ರೆ, ನಿಮಗೆ ಈ ಕಡೆಯಿಂದ ಆ ಕಡೆ ಹೇಳೋದು ಅಥವಾ ಅವ್ರು ಯಾರೋ ಬಂದು ನಿಮಗೇನೋ ಹೇಳ್ತಾರೆ ಅಂತ ಅಂಥವೆಲ್ಲವನ್ನು ನೀವು ಸಹಿಸೋದಿಲ್ಲ, ಅಂಥವ್ರನ್ನ ನೀವು ಎಂಟರ್ಟೈನು ಮಾಡೋದಿಲ್ಲ, ದೂರನೇ ಇಟ್ಟಿರ್ತೀರ. ಇಪ್
ಈ ಮತ್ತೆ ಈ ಕಿವಿಯಿಂದ ಕೇಳ್ತೀನಿ, ಇದನ್ನು ಬಿಟ್ಬಿಡ್ತೀನಿ.
ಅದೇನೆ ಪಾಸಿಟಿವ್ ಅನ್ನೋದು ಮನುಷ್ಯರಾದ್ರೆ ನಾವೆಲ್ಲರೂ ಕೂಡ ಅಳವಡಿಸ್ಕೊಳ್ಬೇಕು.
ಹೌದು
ನಮಗೊಂದು ಸ್ವಲ್ಪ ಏನಪ್ಪ ಅಂದ್ರೆ ತೂತು ಕಿವಿ, ಅವ್ರೇನಂತಾರೋ ಇವ್ರೇನಂತಾರೋ ಕೇಳಿಸ್ಕೊಳ್ಳೋಂಥದ್ದು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇರುತ್ತೆ.
ಹೌದು.
ಅಂಥವರಿಗೆ ನಿಮ್ಮ ಕಡೆ ಏನು ಹೇಳೋದಕ್ಕೆ ಇಷ್ಟ? ನಮ್ಗೆ ಅದು ಅದು ಏನು ಯೂಸೇ ಇಲ್ಲ ಆ್ಯಕ್ಚುಲಿ, ಆದರೂ ಕೂಡ ಅದು ತಿಳ್ಕೊಳ್ಳೋ ಆಸೆ ನಮಗೆ, ಅದನ್ನು ಕೆದಕಿ ಇನ್ನೊಬ್ಬರ ಹತ್ರ ಹೇಳುವಂಥ ಆಸೆ ಇಂಥವು ಕೂಡ ಜಾಸ್ತಿ ಇದೆ ನಿಮಗೆ. ಅಂಥವ್ರಿಗೆ ಹಾಂ ತೂತೆ.
ಸಿಂಪಲಾಗಿ ಒಂದೇ ಮಾತಲ್ಲಿ ಹೇಳ, ಎಲ್ಲರ ಮನೆ ದೋಸೆ ತೂತೆ. ಹಾಂ, ಎಲ್ಲ ನಾವು ಹಿಂಗೆ ಹೋಗ್ತಾ ಇರ್ತೀವಿ, ನಮ್ಮ ಬೆನ್ನು ನಮಗೆ ಕಾಣಿಸಲ್ಲ, ಬಟ್ ನನ್ನ ಬೆನ್ನು ನಿಮಗೆ ಕಾಣಿಸುತ್ತೆ, ನಿಮ್ಮ ಬೆನ್ನು ನನಗೆ ಕಾಣಿಸುತ್ತೆ.
ಹೌದು, ಖಂಡಿತ. ಹಾಂ, ಅಷ್ಟೇ ಅಲ್ಲ.
ಸಿಂಪಲ್.
ಎಸ್ ಮ್ಯಾಮ್, ಅಪ್ಪನ ನೆನೆಸ್ಕೊಂಡ್ರಿ ನೀವು, ಅಪ್ಪ ಕೂಡ ಸ್ಮೋಕ್ ಮಾಡ್ತಾ ಇದ್ರಿ ಅಂತ ಹೇಳಿ. ಲಾಸ್ಟ್ ನಿಮ್ಮ ಬ್ರದರನ್ನು ಕೂಡ ಮಾತನಾಡಿಸುವಂಥ ಸಂದರ್ಭದಲ್ಲಿ ಭಾವುಕರಾಗ್ಬಿಟ್ರು. ಆ ತಂದೆ ನಿಮ್ಮ ಜೊತೆ ಆ ಇಂಡಸ್ಟ್ರಿಗೆ ಬಂದಾಗಿನಿಂದ ಅವರು ಹೋಗೋ ತನಕಲೂ ಕೂಡ ಕಂಪ್ಲೀಟ್ ನಿಮ್ಮ ಜೊತೆ ನಿಂತವರು. ಅವರ ಕೊನೆಯ ದಿನಗಳು, ಅವ್ರು ಕಳೆದಂಥದ್ದು, ಅವ್ರ ಜೊತೆ ನೀವು ಇದ್ದಂಥದ್ದು, ಏನೋ ಒಳ್ಳೆ ಮೆಮೊರಿ ಶೇರ್ ಮಾಡ್ಕೋಬಹುದಾ ಅಂತ ಹೇಳಿ. ಅಂದರೆ ಭಾವುಕರಂತೂ ಆಗಬೇಡಿ ಪ್ಲೀಸ್.
ಇಲ್ಲ ಇಲ್ಲ, ಅಂದರೆ ಅವರು ನನ್ನ ನನ್ನ ಲೈಫ್ ಹೀರೋ ಅಂತಲೇ ಹೇಳ್ಬೋದು.
ಹ್ಞೂ
ಯಾಕಂದರೆ ಅವ್ರಿಗೆ ಚಿಕ್ಕ ವಯಸ್ಸಿಂದನೂ ಭಾಳಷ್ಟು ಸಿನಿಮಾಗಳು ನೋಡ್ತಾಯಿದ್ರು. ಅದರಲ್ಲೂ ಮಾಲಾಶ್ರೀ ಮ್ಯಾಮ್ ಸಿನಿಮಾ ಅಂದರೆ ಭಾಳನೇ ಇಷ್ಟ.
ಹ್ಞೂ
ಸೊ ಯಾವಾಗಲೂ ಹೇಳೋರು, ನೀನು ನನ್ನ ಮಗಳು ಈ ಥರ ಆಗಬೇಕು, ನನ್ನ ಮಗಳು ಈ ಥರ ಹೀರೋಯಿನ್ ಆಗಬೇಕು, ಹೀರೋಯಿನ್ ಆಗಬೇಕು. ಅದು ಕೇಳಿ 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 ಎಲ್ಲೋ ನನಗೂ ಒಳಗಡೆ ಆಸೆ ಬಂತು, ಓ ಸಿನಿಮಾ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಮತ್ತು ಈ ಸಿನಿಮಾ ಅವ್ರಿಗೆ ಭಾಳನೇ ಇಷ್ಟ ಇದ್ದಿದ್ದು ಸಿನಿಮಾ.
ಹ್ಞೂ
ಯಾವಾಗಲೂ ಹೇಳೋ, ಇದು ಇದೊಂದು ನಾನು ನೋಡಲೇಬೇಕು ಅಂತ. ಯಾಕಂದರೆ ಒಂಥರ ನಾನು ಆ ಗೆಟಪ್ ಅವ್ರಿಗೋಸ್ಕರ ನಾನು ಶೂಟಿಂಗ್ ಮುಗಿದ ಮೇಲೂ ಕೂಡ ನಾನು ಮೇಕಪ್ ರಿಮೂವ್ ಮಾಡ್ದಿರಾ ಅದೇ ರೀತಿ ಕಾರಲ್ಲಿ ಕುತ್ಕೊಂಡು ಮನೆಗೆ ಬರ್ತಿದ್ದೆ.
ಭೈರಾದೇವಿ. ಹ್ಞೂ ಹ್ಞೂ
ನನ್ನ ಮೇಕಪ್ ತೋರ್ಸೋಕೆ ಅವ್ರು ಹೇಳೋರು, ಶೂಟಿಂಗ್ ಸ್ಪಾಟಿಗೆ ಬಂದು ನೋಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಸಲ ಬರದೇ ಇರೋ ದಿವಸ ನೀನು ಅದೇ ಗೆಟಪ್ಪಲ್ಲಿ ಹಂಗೆ ಬಾ ಅಂತ ಹೇಳೋರು.
ಹ್ಞೂ ಹ್ಞೂ
ಮತ್ತು ಶೂಟಿಂಗ್ ಎಲ್ಲ ಆದಮೇಲೆ ನಂದು ಆ ಗೆಟಪ್ಪಲ್ಲಿ ಡಾನ್ಸ್ ಎಲ್ಲ ನೋಡಿ ನಾನೊಂದು ಸಲ ಮನೇಲಿ ಬಂದು ಟಯರ್ಡ್ ಆಗಿಬಿಟ್ಟಿದ್ದೆ, ಕಾಲೆಲ್ಲ ನೋವು ಬಂದುಬಿಟ್ಟಿತ್ತು ನನಗೆ.
ಹ್ಞೂ ಹ್ಞೂ
ಆ ಡಾನ್ಸೆಲ್ಲ ಅಲ್ಲಿ ಸ್ಮಶಾನದಲ್ಲಿ ಮಾಡಿ ಬಂದು ನನ್ನ ಕಾಲು ಕೆಳಗಡೆ ಮುತ್ತು ಕೊಡ್ತಾ ಇದ್ದಾರೆ, ನನ್ನ ಮಗಳು ಗ್ರೇಟ್, ಎಂತೆಂಥ ಪಾತ್ರ ಮಾಡ್ತಾಳೆ, ಓ ಆ ಥರ. ಅಂದರೆ ಅವ್ರಿಗೊಂದು ತುಂಬ ಪ್ರೌಡ್ ಫೀಲಿಂಗ್.
ಹ್ಞೂ
ಅಂದರೆ ಸಾಯೋದಕ್ಕಿಂತ ಮುಂಚೆ ಸಹ ಹೇಳಿದರು ನನಗೆ, ನೀನು ನನ್ನ ಮಗಳಲ್ಲ, ನನ್ನ ಮಗ, ನನ್ನ ಪುನರ್ಜನ್ಮ ಕೊಟ್ಟ ತಾಯಿ ನೀನು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಯಾವಾಗಲೂ ಒಂದು ಮಗಳಿಗೆ ತಂದೆ ಮೇಲೆ ತುಂಬ ಅಟ್ಯಾಚ್ಮೆಂಟ್ ಇರುತ್ತೆ.
ಹ್ಞೂ
ಮತ್ತು ತುಂಬ ಸಪೋರ್ಟಿವ್ ಆಗಿದ್ದರು ನನಗೆ. ಯಾವತ್ತೂ ಈ ಈ ರೀತಿ ಮಾಡಬೇಡ, ಇದೇ ಮಾಡಬೇಕು, ಇಲ್ಲ ನೀನು ಇದನ್ನೇ, ಕೆಲವು ಕಂಡೀಷನ್ಸ್ ಇರುತ್ತೆ, ಕೆಲವು ತಂದೆ ತಾಯಿದಿರು ಹೇಳ್ತಾರೆ, ಬಟ್ ನನಗೆ ಯಾವತ್ತೂ ಆ ಥರ ಕಂಡೀಷನ್ ಹಾಕಿಲ್ಲ.
ಹೌದು. ಹ್ಞೂ
ಸಿನಿಮಾ ಮಾಡ್ತೀಯಾ ಮಾಡು, ನಿನ್ಗೆ ಇದಿಷ್ಟನಾ, ಇದ್ರಲ್ಲಿ ಮುಂದುವರಿಸ್ತೀಯಾ ಮುಂದುವರ್ಸು, ಆ ಥರ ಇದ್ದರು ನಮ್ಮ.
ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.